ಸರ್ಕಾರ ಎಲ್ಲ ರೀತಿಯಲ್ಲಿ ಕೂಡ ಚುನಾವಣೆಯಲ್ಲೂ ಕೂಡ ಇವತ್ತು ವಿಪಕ್ಷಗಳನ್ನು ಅನ್ನ ಮಾಡಬಹುದು. ನಾವು ಗಮನಿಸಬಹುದು, ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಪಕ್ಷದ ಅಕೌಂಟ್ ಅನ್ನ, ಬ್ಯಾಂಕ್ ಅಕೌಂಟ್ ಅನ್ನ ಫ್ರೀಸ್ ಮಾಡಿರುವಂತದ್ದು. ಯಾವುದೇ ಒಂದು ಚುನಾವಣೆಗೆ ಹಣವನ್ನು ಖರ್ಚು ಮಾಡಲಿಕ್ಕೆ ಸಂಬಂಧಪಟ್ಟ ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಅವಕಾಶ ನೀಡದಿರುವಂತದ್ದು, ವಿಪಕ್ಷ ಇಲ್ಲದೆ ಒಂದು ಚುನಾವಣೆ ನಡೆಸುವಂತ ಒಂದು ಸ್ಥಿತಿಯನ್ನು ತಂದಿರುವಂತದ್ದು ಬಹಳ ದುರಂತ. ಮತ್ತು ಈ ದೇಶದ ಸರ್ಕಾರ, ಮೋದಿ ಸರ್ಕಾರ, ಅಮಿತ್ ಶಾ ಸರ್ಕಾರ, ಬಿಜೆಪಿ ಸರ್ಕಾರ ಈ ದೇಶದಲ್ಲಿ ಸರ್ವಾಧಿಕಾರವನ್ನು ತರ್ತಾ ಇದೆ. ಇದರ ವಿರುದ್ಧ ಈ ದೇಶದ ಜನತೆ ಈ ಚುನಾವಣೆಯ ಸಂದರ್ಭ, ಈಗಾಗಲೇ ಚುನಾವಣೆ ಬಂದಿದೆ, ನಮಗೊಂದು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಬೇಕು, ಫ್ರೀಡಮ್ ಬೇಕು. ಎಲ್ಲ ಧರ್ಮ, ಜಾತಿ ಎಲ್ಲರೂ ಕೂಡ ಒಂದು ನ್ಯಾಯ ಧರ್ಮ ರೀತಿಯಲ್ಲಿ ನಾವು ನಡೆಯುವಂಥ ಒಂದು ಬದುಕುವಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕಿದ್ರೆ ಮುಂದಿನ ಚುನಾವಣೆಯಲ್ಲಿ, ಈಗಾಗಲೇ ಚುನಾವಣೆ ಇದೆ, ನಾವು ಈ ಚುನಾವಣೆಯಲ್ಲಿ ಎಲ್ಲ ನಮ್ಮ ಪಕ್ಷ, ಜಾತಿ ಭೇದ ಎಲ್ಲ ಮರೆತು ಬಿಟ್ಟು ಬಿಜೆಪಿ ಅಂತ ಒಂದು ಪಕ್ಷವನ್ನು ಸೋಲಿಸುವುದರ ಮೂಲಕ, ಅದು ಬಿಜೆಪಿ ವಿರುದ್ಧ ಯಾವುದೇ ಒಂದು ಸಂಘಟನೆಯಲ್ಲಿ ಅದರ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ದೃಷ್ಟಿಯನ್ನು ನಾವೆಲ್ಲರೂ ಕೂಡ ಹೊಂದಿರಬೇಕು. ಆ ಮೂಲಕ ಸರ್ವಾಧಿಕಾರಿ ಸರ್ಕಾರ ಈ ದೇಶದಲ್ಲಿ ಉಳಿಬಾರದು. ಮುಂದಿನ ದಿನಗಳಲ್ಲಿ ಮುಂದಿನ ಸರ್ಕಾರ ನಮಗೆ ಒಂದು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವನ್ನು ರಕ್ಷಣೆ ಮಾಡುವಂಥ, ಸರ್ವ ಜನರನ್ನ ಸಮಾನವಾಗಿ ಕಾಣುವಂಥ ಒಂದು ಆಡಳಿತ ಬರಬೇಕು. ಆ ದೃಷ್ಟಿಯಲ್ಲಿ ಮೋದಿ ಸರ್ಕಾರವನ್ನ, ಬಿಜೆಪಿ ಸರ್ಕಾರವನ್ನ ನಾವು ಕಡಾಖಂಡಿತವಾಗಿ ತಿರಸ್ಕರಿಸಬೇಕು. ಹೊಸ ಸರ್ಕಾರವನ್ನು ಆಡಳಿತಕ್ಕೆ ತರಬೇಕು.